ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನು, ನಾನು ಪೂಜೆಯನ್ನು ಮಾಡ್ತೇನೆ, ವ್ರತಾಚರಣೆಯನ್ನು ಮಾಡ್ತೇನೆ, ಜಪವನ್ನು ಕೂಡ ಮಾಡ್ತೇನೆ, ಧ್ಯಾನವನ್ನು ಕೂಡ ಮಾಡ್ತೇನೆ. ಹೀಗಿದ್ದು ಕೂಡ ನನ್ನ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದವು. ಆ ಕಾರಣದಿಂದ ಇಲ್ಲಿ ಕಮೆಂಟೇ ಓದ್ಬಿಡ್ತೇನೆ. ಅಕ್ಕ, ನಾನು ಧ್ಯಾನ, ಪೂಜೆ, ವ್ರತನೂ ಮಾಡ್ತೇನೆ. ನೀವು ಹೇಳಿದ ಹಾಗೆ ನಾನೇ ಬದುಕಲ್ಲಿ ಇಲ್ಲೇನು ಪದ ಇದೆ, ಸರಿ ಅರ್ಥನೇ ಆಗ್ತಾ ಇಲ್ಲ. ಆ, ಬದುಕಲ್ಲಿ ನಡೆದಿದೆ, ಆ ನನ್ನ ಬದುಕಲ್ಲಿ ಎಲ್ಲ ನಡೆದಿದೆ ಅಂತ. ನನಗೆ ಮೋಸ ಮಾಡಿ ದೇವರ ನೆನಪು ಹೇಳಿದ್ರೆ ತುಂಬಾ ಮನಸ್ಸಿಗೆ ನೋವು ಆಗಿದೆ, ಹಾಗೆ ಶಾಪ ಹಾಕುತ್ತೇನೆ, ನಾನು ತಪ್ಪ ತಿಳಿಸಿ ಅಂತ ಹೇಳಿ ಕಮೆಂಟ್. ಇಲ್ಲಿ ಅಂಶಗಳನ್ನ ಗಮನಿಸಬೇಕು. ನೀವು ಹೇಳ್ದಂತೆ ನನ್ನ ಜೀವನದಲ್ಲಿ ಘಟನೆಗಳೆಲ್ಲ ನಡೆದಿದೆ. ಅವ್ರು ಬರೀಲಿಕ್ಕೆ ಸ್ವಲ್ಪ ಮಿಸ್ಟೇಕ್ ಆಗಿದೆ. ನೀವು ಹೇಳ್ದಂತೆ ನನ್ನ ಜೀವನದಲ್ಲಿ ಘಟನೆಗಳೆಲ್ಲ ನಡೆದಿದೆ, ನೋವಾಗಿದೆ ನನಗೆ, ನಾನು ದೇವ್ರ ಹತ್ರ ಹೇಳ್ಕೊತೇನೆ, ಮತ್ತೆ ಶಾಪ ಕೂಡ ಹಾಕಿದ್ದೇನೆ, ಇದು ತಪ್ಪ. ನಾನು ಪೂಜೆ ಕೈಕರ್ಯಗಳನ್ನು ಮಾಡ್ತೇನೆ, ವ್ರತ ಜಪತಪಗಳನ್ನು ಮಾಡ್ತೇನೆ, ಹೀಗಿದ್ಮೇಲೆ ಧಾರ್ಮಿಕವಾಗಿರ್ಬೇಕಾದ್ರೆ ಯಾರಾದ್ರೂ ನೋವು ಉಂಟು ಮಾಡಿದ್ದಾರೆ ಅಂತ ಹೇಳಿ ನಾನು ಶಾಪ ಹಾಕಿದ್ದೇನೆ, ಇದು ತಪ್ಪಾ? ಈಗ ಶಾಪ ಹಾಕಿದ್ರೆ ಏನಾಗುತ್ತೆ? ಈ ರೀತಿಯಾಗಿ ಧಾರ್ಮಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಪೂಜೆ, ಜಪ, ತಪ, ವ್ರತ, ಉಪವಾಸ, ವ್ರತಗಳನ್ನ, ಧ್ಯಾನವನ್ನ ಮಾಡ್ತಕ್ಕಂಥವ್ರು, ಉತ್ತಮ ಆಚರಣೆಗಳನ್ನ ಮಾಡ್ತಕ್ಕಂಥವ್ರು ಈ ರೀತಿಯಾಗಿ ಶಾಪವನ್ನ ಹಾಕಬಹುದಾ? ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಈಗ ಪೂಜೆ ಕೈಕರ್ಯಗಳನ್ನ, ಜಪತಪಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಸಕಾರಾತ್ಮಕ ಈ ಶಕ್ತಿಯ ಸಂಚಾರವೇ ಆಗ್ತಾ ಇರುತ್ತೆ ವಿನ ಇಲ್ಲಿವರೆಗೆ ಏನು ಆ ಜೀವದಲ್ಲಿ, ಆ ಜೀವದ ಜೀವನದಲ್ಲಿ, ಅವರ ಕುಟುಂಬದ ಜನರ ಜೀವನದಲ್ಲಿ ಇರ್ತಕ್ಕಂಥ ವೇವ್ಸ್ಗಳೇನಿದ್ದು, ವೇವ್ಸ್ ಅಂದ್ರೆ ಸಕಾರಾತ್ಮಕ ನಕಾರಾತ್ಮಕ ಅಲೆಗಳು, ಮನುಷ್ಯನ ಒಂದು ಕೇಂದ್ರ, ಮನುಷ್ಯ ಒಂದು ಕೇಂದ್ರ, ಆ ಕೇಂದ್ರದ ಸುತ್ತಮುತ್ತ ಅಲಿತಾನೆ ಇರ್ತಾವ. ಆ ಎನರ್ಜಿ ಎಲ್ಲ ಪ್ರತಿಯೊಬ್ಬ ಮನೆಯ ಕುಟುಂಬದ ಸದಸ್ಯರಿಗೂ ಪಾಸ್ ಆಗ್ತಾ ಇರ್ತವೆ, ಹರಡ್ತಾನೆ ಇರ್ತಾವೆ. ಅಲ್ಲಿವರೆಗೂ ಏನಿತ್ತು ಆ ಎನರ್ಜಿ ಇರುತ್ತೆ. ನಂತರದಲ್ಲಿ ಯಾವಾಗ ಮನುಷ್ಯ ಪೂಜೆ ಕೈಕರ್ಯ ಜಪತಪಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಆ ನಂತರದಲ್ಲಿ ಹೊಸ ಎನರ್ಜಿಗಳ ಉತ್ಪತ್ತಿ. ಉತ್ಪತ್ತಿ ಅಂದ್ರೆ ಹೇಗಾಗುತ್ತೆ? ಈಗ ಕಲಕು ನೀರಿದೆ, ಅದೇನಾಗುತ್ತೆ? ಅದನ್ನ ಸುಮ್ಮನೆ ಬಿಟ್ರೆ ಸ್ವಲ್ಪ ತಿಳಿ ಬಂದೇ ಬರುತ್ತೆ ಎಂಥದ್ದಾದ್ರೂ ಅಲ್ವಾ? ಹಾಗೆ ಅದರಲ್ಲಿ ಆ ಒಂದು ಶಕ್ತಿ ಸಂಚಾರದಲ್ಲಿ ಪರಿವರ್ತನೆ.
ಆ ದೂಷಿತ ವಾತಾವರಣ ನಿರ್ಮಲವಾಗ್ತಕ್ಕಂಥ ಸಂದರ್ಭಗಳು ಬರ್ತಾ. ಯಾವಾಗ ಜೀವ, ಮನುಷ್ಯ ಜೀವ ಅಂದ್ರೆ ಪೂಜೆ ಕೈಂಕರ್ಯಗಳನ್ನ, ವ್ರತಗಳನ್ನ, ಉಪವಾಸವನ್ನ, ಜಪವನ್ನ ಮಾಡಲು ಪ್ರಾರಂಭವನ್ನ ಮಾಡುತ್ತೆ. ಆ ಸಂದರ್ಭದಲ್ಲಿ ಆ ಜೀವ ತನ್ನದೇ ಸಕಾರಾತ್ಮಕ ನಿಲುವಿನಲ್ಲಿ ಹೇಳಿಕೊಳ್ಳದೆ, ಬರೆಯದೆ, ವಾಗ್ದಾನವನ್ನ ಕೊಡದೆ, ಸಂಕಲ್ಪವನ್ನ ಮಾಡಿಕೊಳ್ಳದೆ, ಅಥವಾ ತಾನೇ ಸರಿ ಎಂಬತಕ್ಕಂಥ ನಿಯಮವನ್ನು ರೂಪಿಸಿಕೊಳ್ಳದೆ ಹಾಗೆಯೇ ಏನು ಹಾಗೆಯೇ ಅದು ತನ್ನಲ್ಲಿ ತಾನು ನಿರ್ಬಂಧ ಹಾಕೊಂಡಿರುತ್ತೆ. ಇದು ಭಕ್ತಿಯಲ್ಲಿ ಇರ್ತಕ್ಕಂಥ ಶಕ್ತಿ. ಭಕ್ತಿ, ಧ್ಯಾನ, ಉಪಾಸನೆ, ರಥ ವ್ರತ, ಹಾಗೆ ಪೂಜೆ ಕೈಂಕರ್ಯಗಳನ್ನ, ಮಂತ್ರ ಜಪತಪಗಳನ್ನ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ಶಕ್ತಿ. ಹೀಗಿದ್ದಾಗ ಯಾವಾಗ ಜೀವ ತನ್ನನ್ನ ತಾನು ಸಕಾರಾತ್ಮಕ ಒಂದು ಕೋನದಲ್ಲಿ ನಿರ್ಮಿಸಿಕೊಳ್ಳುತ್ತೆ. ಈಗ ನೀವು ಧ್ಯಾನ ಮಾಡ್ತಕ್ಕಂಥ ಸ್ಥಾನದಲ್ಲಿ ಒಂದು ಕೇಂದ್ರ ಸ್ಥಾನ, ಕೇಂದ್ರ ಸ್ಥಾನದಲ್ಲಿ ಊರ್ಜೆಯ ಪ್ರವಾಹ, ಅದರ ಈ ಸ್ಥಾನದಲ್ಲಿ ಈಗ ನಾನೇ ಕುಳಿತಿದ್ದೇನೆ. ಈಗ ನಾನು ಕುಳಿತಿರ್ತಕ್ಕಂಥ ಸ್ಥಾನದಲ್ಲೆಲ್ಲ ಕೂಡ ಕೇಂದ್ರ ಸ್ಥಾನದಲ್ಲೆಲ್ಲ ಊರ್ಜೆ ಮತ್ತು ಆ ಊರ್ಜೆ ಅಂತರ್ಗತದಲ್ಲಿ ಈ ಜೀವದ ಪ್ರತಿಬಿಂಬ, ಒಂದು ಸಕಾರಾತ್ಮಕತೆ. ಹಾಗೆ ಆ ಜೀವ ಪೂಜೆ ಕೈಂಕರ್ಯ ಜಪತಪಗಳನ್ನ ಮಾಡಲು ಪ್ರಾರಂಭ ಮಾಡಿದರೆ ತನ್ನಲ್ಲಿ ತಾನು ಆ ಊರ್ಜೆ, ಆ ಸಕಾರಾತ್ಮಕತೆಯನ್ನ ಪ್ರಕಟ ಮಾಡಿಕೊಳ್ತಕ್ಕಂತಹ ಕೇಂದ್ರವಾಗಿ ನಿರ್ಮಾಣವಾಗುತ್ತೆ ಜೀವ. ಯಾವಾಗ ಯಾವೊಬ್ಬ ಮನುಷ್ಯರು ಅವ್ರಿಗೆ ಎಷ್ಟೇ ಫಲ ಸಿಗ್ತಾ ಇರ್ಲಿ, ಪೂರ್ವಜನ್ಮದ ಕಾಯಿಲೆ ಇದೆಯಾ ಓಕೆ, ಸಮಸ್ಯೆ ಇದೆಯಾ ಓಕೆ, ಹಣ ಇಲ್ವಾ ಓಕೆ, ಏನೇನ್ ಇಲ್ಲ ಎಲ್ಲವೂ ಸರಿ. ಆದರೆ ಜೀವ ಪರಿವರ್ತಿತವಾಗುತ್ತೆ, ಸಕಾರಾತ್ಮಕವಾಗಿ ಚೇಂಜ್ ಆಗುತ್ತೆ, ಮೊದಲಿದ್ದಂತೆ ಇರೋದಿಲ್ಲ. ಹೀಗೆ ಪರಿವರ್ತಿತವಾಗ್ತಕ್ಕಂತಹ ಸಂದರ್ಭದಲ್ಲಿ ನೋಡಿ, ಈಗ ಇವ್ರ ಕಮೆಂಟಿಗೆ ಬರ್ತೇನೆ. ಯಾವಾಗ ಜೀವ ಪರಿವರ್ತಿತವಾಗ್ತಾ ಹೋಯ್ತು, ಪೂಜೆ ಕೈಂಕರ್ಯ ಧ್ಯಾನ ಜಪ ತಪಗಳನ್ನು ಮಾಡ್ತಾ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ವೃದ್ಧಿ ಆಯ್ತು. ಈಗ ಡಿವೈಡ್ ಮಾಡೋಣ. ಯಾವಾಗ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಹೋಯ್ತು ಆಗ ಸಕಾರಾತ್ಮಕ ವೃದ್ಧಿ ಆಯ್ತು. ಹಾಗಂದ ಮಾತ್ರಕ್ಕೆ ಹಿಂದೆ ಬಂದಂತಹದ್ದು ಏನಿದೆ, ಹಿಂದೆ ಕಷ್ಟಗಳು ಬಂದು, ದುಃಖಗಳು ಬಂದು, ಸಂಕಟಗಳು ಬಂದು, ಬೇರೆಯವರಿಂದ ಬಾಧೆಗಳು ಬಂದು. ಈ ಕಷ್ಟ ದುಃಖ ಸಂಕಟ ಅಂದ್ರೆ ಮನುಷ್ಯನಿಂದಾನೆ ಬರೋದು, ಮರದಿಂದ ಬರೋದಿಲ್ಲ. ಪಾಪ ಮರಗಳು ಅಲ್ಲಲ್ಲೇ ತಟಸ್ಥವಾಗಿರ್ತಾರೆ. ಎಷ್ಟು ಜನ ಹೋಗೋ ಹತ್ತು ಜನ ಹೋಗಿ ಹಣ್ಣು ಕಿತ್ಕೋತೀವಿ ಅಂತ ನೇತಾಕೊಂಡ್ರು ನಮ್ಮ ಮರ ಯಾವ ಕಾರಣಕ್ಕೂ ಶಕ್ತಿ ಇವರು ಇರೋವರೆಗೂ ತಡ್ಕೊಂಡು ಆಮೇಲೆ ಆಗ್ಲಿಲ್ಲ ಅಂದ್ರೆ ಅದೇ ಮುರಿದು ಹೋಗುತ್ತೆ, ಹೌದಲ್ವಾ? ಆದ್ರೆ ಮನುಷ್ಯ ಆಗಲ್ಲ, ತೊಂದರೆ ಕೊಡೋನ್ ಮನುಷ್ಯನೇ, ಮನುಷ್ಯ ಆತ್ಮ. ಇವರಿಬ್ರನ್ ಬಿಟ್ರೆ ಯಾರು ಇಂಥ ಬುದ್ಧಿಯವರಿಲ್ಲ ಸೃಷ್ಟಿನಲ್ಲಿ. ಆ ಪ್ರಾಣಿ ಕಡಿಯೋದಿಲ್ವಾ, ಜೀವ ಕಡಿಯೋದಿಲ್ವಾ ಅಂತ ಕೇಳ್ಬೋದು. ಮನುಷ್ಯನ ಕರ್ಮಾನುಸಾರವಾಗಿ ಆಗುತ್ತೆ. ನೀವು ಹೋಗೋದ್ ಕೆಣಕದ್ರೆ ತೊಂದರೆ ಕೊಟ್ರೆ ತಾನು ಕಡಿಯೋದು, ಇಲ್ಲ ನೀವು ಅದ್ರ ಸಂಪರ್ಕಕ್ಕೆ ಹೋದ್ರೆ ಅಂತ ನಿಮ್ಮ ಪಾಡಿಗೆ ನೀವಿರಿ, ಯಾಕೆ ಕಡಿಯುತ್ತೆ ಅದು ಹುಡ್ಕೊ ಬಂದು ನಿಮ್ಮನ್ನು ಕಳಿಸ್ಲಿಕ್ಕೆ ಬರೋದಿಲ್ಲ.
ಒಂದ್ ಮೊಸಳೆ ಆಗ್ಬೋದು, ನೀವು ನೀರಿಗೆ ಹೋಗ್ಬೇಕು. ಒಂದ್ ಆನೆ ಆಗ್ಬೇಕು, ನೀವು ಕಾಡಿಗೆ ಹೋಗ್ಬೇಕು. ಒಂದ್ ಸಿಂಹ ನಿಮಗೆ ತೊಂದರೆ ಕೊಡ್ಬೇಕು, ನೀವು ಕಾಡಿಗೆ ಹೋಗ್ಬೇಕು ಅಲ್ವಾ? ಹೀಗೆ ಇಲ್ಲಿ ಈ ಮನುಷ್ಯನ ಪೂರ್ವದ ಕಾರ್ಯಗಳೆಲ್ಲ ಏನಿದ್ದಾವೆ, ಆ ಸಂದರ್ಭದಲ್ಲಿ ನೋವು ಬಾಧೆಗಳಾದ್ರೆ ಈಗ ಪೂಜೆ ಕೈಕರ್ಯ ಜಪತಪಗಳನ್ನು ಮಾಡ್ತಕ್ಕಂಥ ಜೀವ ಏನಿದೆ ಅದು ದೇಹದಲ್ಲಿನ ನೋವಿನಿಂದ ಮುಕ್ತ ಆಗಿರೋದಿಲ್ಲ, ಮನಸ್ಸಿನಿಂದ ನೋವು ವ್ಯಥೆಗಳಿಂದ ಮುಕ್ತವಾಗಿ ಸನ್ಯಾಸಿ ಆಗಿರೋದಿಲ್ಲ. ಆ ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂತಹ ಜೀವ ಯಾವುದು ಯಾವುದೇ ರೀತಿಯಾದಂತಹ ಹಾನಿ ಆಗುತ್ತೆ ಅದನ್ನ ತಡೆದುಕೊಳ್ತಕ್ಕಂತಹ ಅಥವಾ ಅದರಿಂದ ವಿಪರೀತವಾಗಿ ಮುಕ್ತವಾಗ್ತಕ್ಕಂಥ ವಿಧಾನದಲ್ಲಿ ಜೀವನ ಮುಕ್ತಿಯನ್ನ ಪಡೆದಿರೋದಿಲ್ಲ. ಅಂದ್ರೆ ಜೀವನಾಚರಣೆಯನ್ನ ಮಾಡ್ತಾನೆ ಇರುತ್ತೆ. ಹಾಗಿದ್ದಾಗ ಆ ದೇಹಕ್ಕೂ ಹೊಡೆದರೆ ನೋವಾಗುತ್ತೆ. ಪೂಜೆ ಕೈಕರ್ಯ ಜಪ ತಪ ವ್ರತ ಆಚರಣೆಯನ್ನ ಮಾಡ್ತಕ್ಕಂತಹ ಮನುಷ್ಯನಿಗೆ ನೋಯಿಸಿದ್ರೂ ನೋವಾಗುತ್ತೆ. ಇನ್ನೂ ಕೂಡ ಸನ್ಯಾಸಿ ಆಗಿಲ್ಲ, ಸಾಧಕರಾಗಿಲ್ಲ, ತಪಸ್ವಿಗಳಾಗಿಲ್ಲ, ಆದ್ರೆ ಪೂಜೆ ಧ್ಯಾನ ವ್ರತ ಇತ್ಯಾದಿಗಳನ್ನ ಮಾಡ್ತಾರೆ. ಅದು ಎರಡು ವರ್ಷ, ನಾಲ್ಕು ವರ್ಷ, ಆರು ವರ್ಷ, ಹತ್ತು ವರ್ಷ, ಎಂಟು ಎಂಟು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷನೇ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷನೇ ಆಗಿರ್ಬೋದು. ಆದರೂ ಅದು ಜೀವ ಇನ್ನು ಜೀವಿಸುತ್ತಿದೆ, ಜೀವನ ಮಾಡುತ್ತಿದೆ. ಹಾಗಿದ್ದಂತಹ ಸಂದರ್ಭದಲ್ಲಿ ಯಾರಿಂದ ನೋವಾಗುತ್ತೆ, ಯಾರಿಂದ ತೊಂದರೆ ಆಗತ್ತೆ ಅಂತಹ ಸಂದರ್ಭದಲ್ಲಿ ಅದು ಸಹಿಸಲಾಗದಿದ್ದಂತಹ ಸಂದರ್ಭದಲ್ಲಿ ಇಲ್ಲಿ ನಾನೇ ತಗೊಂಡೆ ಕಂಪೇರ್ ಮಾಡಿ, ಯಾವಾಗ ಭಕ್ತಿ ಆಚರಣೆಯನ್ನು ಮಾಡುತ್ತೆ, ಸಕಾರಾತ್ಮಕ ಆಚರಣೆಯನ್ನು ಮಾಡುತ್ತೆ ಅಂತ ಸಂದರ್ಭದಲ್ಲಿ ಸಕಾರಾತ್ಮಕ ಎನರ್ಜಿ, ಸಕಾರಾತ್ಮಕ ವೇವ್ಸ್ಗಳು ನಿರ್ಮಾಣ ಆಗ್ತಾ ಇರ್ತವೆ. ಅದನ್ನ ಏನ್ ಕೊಡುತ್ತೆ? ಮನುಷ್ಯನಿಗೆ ಶರೀರದಲ್ಲಿ ಶಕ್ತಿ ಕೊಡುತ್ತೆ, ಆರೋಗ್ಯವನ್ನು ಕೊಡುತ್ತೆ, ಮನಸ್ಸಿನಲ್ಲಿ ಸ್ಥಿರತೆಯನ್ನ ಕೊಡುತ್ತೆ, ಮನಸ್ಸಿನಲ್ಲಿ ಪ್ರಬಲತೆಯನ್ನ ಕೊಡುತ್ತೆ. ಆ ಒಂದು ಆ ಜೀವ ಭಯದಿಂದ ಮುಕ್ತವಾಗುತ್ತೆ, ಸಕಾರಾತ್ಮಕ ಸ್ಥಿತಿಯಲ್ಲಿ ಇರುತ್ತೆ. ಆದಾಗ್ಯೂ ಕೂಡ ಅದಕ್ಕೆ ಮೀರಿ ದೇಹದಲ್ಲಿ ರೋಗರುಜಿನ ಉಂಟಾಗೋದು, ಬೇರೆಯವ್ರು ತೊಂದರೆ ಕೊಡೋ ಕಾರಣದಿಂದ ದೇಹಕ್ಕೆ ಯಾರು ಹೊಡೆದ್ರೆ ಬಾಧೆ ಆಗೋದು, ಯಾರು ಮನಸ್ಸಿಗೆ ನೋಯಿಸಿದ್ರೆ ಮನಸ್ಸಿಗೆ ನೋವಾಗೋದು, ಆರ್ಥಿಕ ಸಂಕಷ್ಟಗಳು ನಿರ್ಮಾಣ ಆಗ್ತಕ್ಕಂಥದ್ದು, ಅಥವಾ ಹೆಸರು ಕೀರ್ತಿ ನಷ್ಟ ಆಗ್ತಕ್ಕಂಥದ್ದು, ಅಪಮಾನ ನಿಂದನೆಗಳನ್ನ ಮಾಡ್ತಕ್ಕಂಥದ್ದು, ಆ ಜೀವಕ್ಕೆ ಯಾವುದೋ ರೂಪದಲ್ಲಿ ಶೋಷಿಸತಕ್ಕಂಥದ್ದು ಮಾಡಿದಂತಹ ಪಕ್ಷದಲ್ಲಿ ಏನಾಯ್ತು, ಆ ಜೀವಕ್ಕೆ ಹಾನಿ ಎಂಬತಕ್ಕಂಥದ್ದು ಇರುತ್ತೆ. ಆ ಕಾರಣದಿಂದ ಜೀವ ಒಳ್ಳೆಯದಾಗಿರಬಹುದು, ಕೆಟ್ಟದ್ದೇ ಆಗಿರಬಹುದು. ಯಾವಾಗ ತನ್ನ ತಪ್ಪಿಲ್ಲದೆ ಬೇರೆಯವರಿಂದ ನೋವಿಗೆ ಒಳಗಾಗುತ್ತೆ ಅಂತಹ ಸಂದರ್ಭದಲ್ಲಿ ಅಯ್ಯೋ ದೇವ್ರೆ ಹೀಗೆ ಮಾಡಿದ್ರಲ್ಲ ಹೀಗಾಗ್ಲಿ ಅಂತ ನಮ್ಮ ಹಿರಿಯರು ಹೇಳಿದರೆ ನೂರು ನೂರಲ್ಲ ಕೋಟಿ ಕೋಟಿ ಉದಾಹರಣೆ ತಗೋಬಹುದು. ನೊಂದವರು ಶಾಪವಾಗಿ ಮನುಷ್ಯನಿದ್ದವನು ಮಂಗನಾಗಿ, ಮನುಷ್ಯನಿದ್ದವನು ಹುಳುವಾಗಿ, ಮನುಷ್ಯನಿದ್ದವನು ಹಾವಾಗಿ ಬದುಕಿದ್ದಾರೆ.
ಶಾಪಕ್ಕೆ ಒಳಪಟ್ಟವರು. ಇದ್ಯಾರು ಹಾಕಿದ್ರು? ಅವ್ರಿಗೆ ಬುದ್ಧಿ ಇರ್ಲಿಲ್ವಾ? ನಮ್ಮಂಗಲ್ಲ ಅವರು, ಜ್ಞಾನ ಶಿರೋಮಣಿಗಳು, ಜ್ಞಾನ ಜ್ಞಾನ ಪಾಂಡಿತ್ಯ ಪಡೆದಿರ್ತಕ್ಕಂಥ ನಮ್ಮ ಪೂರ್ವಜರು, ಅಂತ ಋಷಿಮುನಿಗಳು, ತಪಸ್ವಿಗಳು, ಕಾಮ ಕ್ರೋಧ ಲೋಭ ಮೋಹ ಮುದ ಮಾತ್ಸರ್ಯಗಳಿಂದ ಮುಕ್ತರಾಗಿರ್ತಕ್ಕಂಥದ್ದು ಅಂಥವರೇ ಶಾಪ ಹಾಕಿದ್ದಾರೆ, ಅಂಥವರೇ ಶಾಪ ಹಾಕಿದ್ದಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ? ನೋವು ಎಂಬತಕ್ಕಂಥದ್ದಿದ್ದು ಯಾವತ್ತೂ ಹಾನಿಕಾರಕ. ಯಾವೊಂದು ಜೀವ ನೋವಿನಿಂದ ಮುಕ್ತವಾಗಲು, ಕಷ್ಟದಿಂದ ಮುಕ್ತವಾಗಲು, ದುಃಖದಿಂದ ಮುಕ್ತವಾಗಲು, ಅನ್ಯಾಯ, ಅಧರ್ಮ, ಕುನೀತಿ ಇತ್ಯಾದಿ ಏನೇನಿದ್ದಾವೆ, ಯಾವುದೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ಸುಮಾರಿದ್ದಾವೆ ಅಂತ ಎಲ್ಲಾ ವಿಷಯಗಳಿಂದಲೂ ಮುಕ್ತ ಆಗ್ಲಿಕ್ಕೆ ಇದು ತನ್ನನ್ನೇ ತಾನು ನಿಯಮ ಮಾಡಿಕೊಂಡು, ತನ್ನನ್ನೇ ತಾನು ನಿರ್ಬಂಧ ಮಾಡಿಕೊಂಡು ಪೂಜೆ ಕೈಕರ್ಯ ಜಪತಪಗಳನ್ನ ಇದು ಮಾಡ್ತಾ ಇದೆ ಅಂದಮೇಲೆ ಬೇರೆಯವರು ಬಲವಂತದಿಂದ ಕಷ್ಟ ಕೊಡುವುದೇಗೆ? ಆ ಕಷ್ಟವನ್ನಲ್ಲಿ ಆ ಜೀವದಲ್ಲಿ ವಾಸ ಮಾಡಲು ಒತ್ತಾಯ ಮಾಡುವುದೇಗೆ? ಅದು ಸರಿಯಲ್ಲ. ಈ ಜೀವ ದುಃಖದಿಂದ ಮುಕ್ತವಾಗಲು, ಅನ್ಯಾಯದಿಂದ ಮುಕ್ತವಾಗಲು, ಅಧರ್ಮದಿಂದ ಮುಕ್ತವಾಗಲು ಮತ್ತು ಆಲಸ್ಯ ಇನ್ನೇನೇನು ಇದ್ದಾವೆ ಅಂತಹ ಎಲ್ಲ ಸಕ ನಕಾರಾತ್ಮಕ ಅಂಶಗಳಿಂದ ಮುಕ್ತವಾಗಲು ಸಕಾರಾತ್ಮಕ ಆಚರಣೆಯನ್ನ ಮಾಡುವಾಗ ಆ ಜೀವಕ್ಕೆ ಉದ್ದೇಶಪೂರ್ವಕವಾಗಿ ಕರ್ಮಗಳ ಲೆಕ್ಕಾಚಾರವಿಲ್ಲದೆ ಉದ್ದೇಶಪೂರ್ವಕವಾಗಿ ಯಾವಾಗ ಜೀವಗಳಿಗೆ ಬಾಧೆಯನ್ನ ನೀಡಲಾಗುತ್ತೆ, ಆ ಸಂದರ್ಭದಲ್ಲಿ ಶಪಿಸುವುದು ಸರಿಯೇ. ಶಾಪವನ್ನ ಹಾಕ್ತಕ್ಕಂಥದ್ದು ನೋವಿನಿಂದ ಬಂದಿರ್ತಕ್ಕಂಥ ಧ್ವನಿಯೇ ಹೊರತು ಯಾರಿಗಾದರೂ ನಾನು ನನ್ನ ಶಕ್ತಿಯ ಕಾರಣದಿಂದ ಬಾಧೆಯನ್ನುಂಟು ಮಾಡಬೇಕು, ನನ್ನ ಶಕ್ತಿಯನ್ನ ಬಳಸಿ ನೋಡಬೇಕು, ಆ ಬಳಕೆಯಲ್ಲಿ ಹೇಗೆ ನೋವಾಗುತ್ತೆ ತಿಳಿಯಬೇಕು, ನನ್ನ ಶಕ್ತಿ ಇದೆ ಆ ಕಾರಣದಿಂದ ನಾನು ಯಾರಿಗಾದರೂ ಹಾನಿ ಮಾಡಬೇಕು ಎಂಬತಕ್ಕಂಥ ನಿಶ್ಚಯದಿಂದ ಆಲೋಚಿಸದೆ, ಮಾತನ್ನಾಡದೆ, ಕಾರ್ಯವನ್ನ ಮಾಡದೆ ಇದ್ದು ನೋವಿನಿಂದ ಶಪಿಸಿದಾಗ ಆ ಶಪಿಸಿದ್ದು ಕಾರ್ಯ ಮಾಡುತ್ತೆ, ಅದರಲ್ಲಿ ಪುಣ್ಯ ಖರ್ಚಾಗೋದಿಲ್ಲ. ಬದಲಿಗೆ ಆ ಜೀವ ಏನು ನೊಂದ್ಕೊಂಡಿರುತ್ತೆ ಅದರ ಲೆಕ್ಕಾಚಾರ ಆಗತ್ತೆ. ಅದೇ ಜೀವ ಪೂಜೆ ಕೈಕರ್ಯಗಳನ್ನ ಮಾಡ್ತಾ, ಜಪತಪ ವ್ರತಾಚರಣೆಗಳನ್ನ ಮಾಡ್ತಾ, ಸಕಾರಾತ್ಮಕ ಆಚರಣೆಗಳನ್ನ ಮಾಡ್ತಾ, ಯಮ ನಿಯಮಾದಿಗಳನ್ನು ಕೂಡ ಪಾಲನೆಯನ್ನ ಮಾಡ್ತಾ, ಧ್ಯಾನ ಪ್ರಾಣಾಯಾಮ ಪ್ರತ್ಯಾಹಾರ ಸೇವನೆಯ ಆಚರಣೆಯನ್ನು ಕೂಡ ಮಾಡ್ತಾ, ಅದು ತನಗೆ ಶಕ್ತಿ ಇದೆ ಅನ್ನುವ ಕಾರಣಕ್ಕೆ ಬೇರೆಯವರನ್ನ ನೋಯಿಸೋದು, ಬಾಧೆ ಕೊಡೋದು, ತೊಂದರೆ ಕೊಡೋದು, ಅವರು ಬೆಳವಣಿಗೆ ಆಗ್ತಾ ಇದ್ದಾರೆ ಅಂತ ಅವರಿಗೆ ಶಾಪವನ್ನ ಹಾಕೋದು, ಅವ್ರು ಪ್ರಗತಿಯನ್ನ ಕಾಣ್ತಾ ಇದ್ದಾರೆ ಅಂತ ತಡೆಗಟ್ಟಲಿಕ್ಕೆ ಚಾಡಿಯನ್ನ ಹೇಳೋದು, ಈ ರೀತಿಯಾದಂಥ ಯಾವುದೇ ಅಧರ್ಮದ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದು ತಪ್ಪು, ಅದು ಪಾಪಕೃತ್ಯಗಳಿಗೆ ಬರುತ್ತೆ. ಆ ಪಾಪಕೃತ್ಯಗಳು ಬಂದಂತಹ ಸಂದರ್ಭದಲ್ಲಿ ಈ ಜೀವದ ಪುಣ್ಯ ಪುಣ್ಯ ಸಂಪಾದನೆಗೆ ವರ್ಷಗಳ ಕಾಲ ಕಳೆದುಕೊಳ್ಳಲು ನಿಮಿಷ, ಕುಂಬಾರನಿಗೆ ವರ್ಷ, ಅದೇ ದೊಣ್ಣೆಗೆ ನಿಮಿಷ ಒಡೆದಾಕ್ಲಿಕ್ಕೆ. ಹಾಗೆಯೇ ಯಾರು ಸಾಧನೆಯನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ವರ್ಷಗಳ ಕಾಲ ಪೂಜೆ, ವ್ರತ, ಜಪ, ತಪಗಳನ್ನೆಲ್ಲ ಮಾಡಿಕೊಂಡು ಆ ಸಮಯವನ್ನ ತಾನಾಗೆ ಸುಖವಾಗಿರ್ಲಿಕ್ಕೆ ಬಿಡದೆ, ಬೇರೆಯವ್ರ ರೀತಿಯಾಗಿ ಹಾಯಾಗಿರ್ಲಿಕ್ಕೆ ಬಿಡದೆ, ಬೇರೆಯವರಂತೆ ಬದುಕದೆ ತನ್ನನ್ನ ನಿರ್ಬಂಧಿಸಿ ಏನು ಸಕಾರಾತ್ಮಕ ಪಡೆದುಕೊಂಡಿರುತ್ತೆ ಅದನ್ನು ಮೂರ್ಖ ಜೀವಿ ಉಚಿತವಾಗಿ ಬೇರೆಯವರಿಗೆ ಕೊಡ್ತವರು ವರ್ಷ ಪೂರ್ತಿ ಹಾಯಾಗಿತ್ಕೊಂಡು, ಕುಡ್ಕೊಂಡು, ತಿನ್ಕೊಂಡು, ಮಜಾ ಮಾಡ್ಕೊಂಡು, ಬೇರೆಯವ್ರಿಗೆ ತೊಂದರೆ ಕೊಟ್ಕೊಂಡು, ಹಾನಿ ಮಾಡ್ಕೊಂಡು, ಇತ್ಯಾದಿ ಇತ್ಯಾದಿ ಮಾಡ್ಕೊಂಡು ಅವರೇ ಮೊದಲೇ ಹುಳಗಳನ್ನ ತುಂಬಿಕೊಂಡಿರ್ತಾರೆ. ಯಾವ ಹಣ್ಣು ಹುಳಗಳಿಂದ ಕೂಡಿರುತ್ತೆ ಅದು ಕರಗುವುದು ನಿಶ್ಚಿತ. ಹಾಗಾಗಿ ಯಾವ ಮನುಷ್ಯ ಅಧರ್ಮದ ಗುಣಲಕ್ಷಣಗಳಿಂದ ಕೂಡಿರ್ತಾನೆ ಆ ಮನುಷ್ಯ ನರಕವನ್ನ ಹೊಂದುವುದು, ನಷ್ಟವಾಗುವುದು ನಿಶ್ಚಿತ. ಅಂಥವರಿಗೆ ಈ ಜೀವ ಕಷ್ಟಪಟ್ಟಿದ್ದನ್ನ ಶಾಪವಾಗಿ ಆ ಜೀವಗಳಿಗೆ ಕೊಟ್ಟು ಏನನ್ನ ಪಡ್ಕೊಂಟು, ಅವರಿಗಿಂತ ಮೂರ್ಖತೆಯನ್ನ ಪಡೆದುಕೊಳ್ತು. ಯಾವ ಜೀವ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡೋದು, ಧ್ಯಾನವನ್ನ ಮಾಡ್ತಕ್ಕಂಥ, ಜಪವನ್ನ ಮಾಡ್ತಕ್ಕಂಥದ್ದು, ಉಪವಾಸ ವ್ರತಾದಿಗಳನ್ನ ಮಾಡ್ತಕ್ಕಂಥ ಬುದ್ಧಿಜೀವಿ, ಬುದ್ಧಿಜೀವಿ ಹೆಡ್ಡಜೀವಿ, ದಡ್ಡಜೀವಿ, ಮೂರ್ಖಜೀವಿ ಆಗತ್ತೆ. ಯಾರ ತಪ್ಪಿಲ್ಲದೆ, ಯಾರೇ ಯಾವುದೇ ರೀತಿಯಾದಂಥ ಹಾನಿಯನ್ನ ಮಾಡದೆ ಶಕ್ತಿಯ ದುರುಪಯೋಗವನ್ನು ಮಾಡ್ಕೊಳ್ತಕ್ಕಂಥದ್ದಾಗತ್ತಿದು. ಹಾಗಾಗಿ ನಿಮಗೆ ನೋವಿನ ಮೂಲಕ ನಿಮ್ಗಾಗಿದ್ರೆ ಆ ಸಂದರ್ಭದಲ್ಲಿ ಅಯ್ಯೋ ಎಂಬತಕ್ಕಂಥ ಉದ್ಗಾರವೂ ಶಾಪವೇ. ನೀವು ಹೇಳೋದು ಬೇಕಾಗಿಲ್ಲ, ಅವ್ರು ಅವ್ರಿಗೆ ಆಗಾಗ್ಲಿ ಈಗಾಗ್ಲಿ ಅಂತ. ನಿಮ್ಮ ನೋವಿನಿಂದ ನಿಮಗೆ ಬರುತ್ತಲ್ಲ, ಅಯ್ಯಪ್ಪ ದೇವ್ರೇ, ಶರೀರಕ್ಕೆ ನೋವಾಯ್ತು ಅನ್ಕೊಳ್ಳಿ, ಹೇಳ್ಲಿಕ್ಕಾಗ್ಲಿಲ್ಲ ಕೂರ್ಲಿಕ್ಕಾಗ್ಲಿಲ್ಲ, ಆಗ ದೇವ್ರೇ ಅಂದ್ರಿ, ಅದು ಶಾಪವೇ. ಊಟ ತಿಂಡಿ ತಿನ್ಲಿಕ್ಕಾಗ್ಲಿಲ್ಲ, ನಿದ್ದೆ ಮಾಡ್ಲಿಕ್ಕಾಗ್ಲಿಲ್ಲ, ಕಾರ್ಯ ಮಾಡೋಕ್ಕಾಗ್ಲಿಲ್ಲ, ಭಗವಂತ ನನಗೆ ನೋವು ತಡೀಲಿಕ್ಕಾಗ್ತಿಲ್ಲ, ಇದು ಕೂಡ ಶಾಪವೇ. ನೀವು ಅವ್ರಿಗೆ ಹೇಳೋದೇ ಬೇಕಾಗಿಲ್ಲ. ಹಾಗಾಗಿ ಒಂದು ನೋವಿನಿಂದ ಜೀವ ತಡೆಯಲಿಕ್ಕೆ ಆಗದೆ ನೋವನ್ನ ಕೊಟ್ಟವರಿಗೆ ಶಪಿಸಿದರೆ ಸರಿ. ಯಾರು ನೋವು ಕೊಟ್ಟಿರೋದಿಲ್ಲ, ಬಾಧೆ ಕೊಟ್ಟಿರೋದಿಲ್ಲ, ಬೆಳವಣಿಗೆ ಆಗ್ತಾ ಇರ್ತಾರೆ, ಅವ್ರು ಕೆಟ್ಟದ್ದು ಮಾಡ್ಕೋತಾರೆ ಅನ್ಕೊಳ್ಳಿ, ಒಳ್ಳೇದು ಮಾಡ್ಕೋತಾರೆ ಅನ್ಕೊಳ್ಳಿ, ಅವ್ರ ಬೆಳವಣಿಗೆಯನ್ನ ಸಹಿಸಲಾರದೆ ಅಥವಾ ಯಾವುದಾದ್ರೂ ಜೀವಕ್ಕೆ ಹಾನಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಅಥವಾ ತನಗಿರೋ ಶಕ್ತಿಯನ್ನ ಬಳಕೆ ಮಾಡಿ ನೋಡ್ಬೇಕು ಅನ್ನೋ ಕಾರಣಕ್ಕೆ ಯಾರ ಮೇಲಾದ್ರೂ ಕೂಡ ಪ್ರಯೋಗವನ್ನ ಮಾಡಿದರೆ, ಬಳಕೆ ಮಾಡಿದರೆ ಅಥವಾ ಶಕ್ತಿಯನ್ನ ಬಳಸಿದರೆ ಅದು ಅಧರ್ಮ. ಆ ಮನುಷ್ಯನ ಜೀವದ ಪುಣ್ಯವನ್ನ ಆ ಮನುಷ್ಯನಿಗೆ ಕೊಡುತ್ತೆ, ಆ ಮನುಷ್ಯನ ಪಾಪವನ್ನ ಕಳೆಯುತ್ತೆ. ಒಬ್ಬರಾಗಿರೋದು ಹಲವರಾಗಿರೋದು ಯಾರಿಗೆ ಹೇಳಿದ್ರು ಕೂಡ ಅವರ ಪಾಪಗಳನ್ನ ಕಳೆಯುತ್ತೆ. ಇವರು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಪುಣ್ಯನ ಸ್ವಾಗತ. ಹೀಗೆ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ನಿಮಗೆ ಲೆಕ್ಕಾಚಾರ ಇಲ್ಲದೆ, ಪೂರ್ವಜನ್ಮದ ಲೆಕ್ಕಾಚಾರ ಇದೆ, ನಿಮ್ಮ ತಪ್ಪುಗಳಿಲ್ಲದೆ ನೀವು ಪರಿಹಾರ ಮಾಡ್ಕೊಂಡ್ರು ಕೂಡ ಅಂತಹ ಯಾವುದೇ ಕರ್ಮಫಲ ಲೆಕ್ಕಾಚಾರ ಇಲ್ಲದೆ ನಿಮಗೆ ಸುಮ್ ಸುಮ್ಮನೆ ತೊಂದರೆ ಕೊಟ್ಟಿದ್ರೆ ಅವರು, ಯಾರು ಕಮೆಂಟ್ ಮಾಡಿದ್ದೀರಿ, ನೀವಾಗಿರ್ಬೋದು ಬೇರೆಯವರಾಗಿರ್ಬೋದು, ಅವ್ರು ಸುಮ್ ಸುಮ್ಮನೆ ನಿಮಗೆ ತೊಂದರೆ ಕೊಟ್ಟಿದ್ರೆ ಅನ್ಯಾಯವಾಗಿ ಅಧರ್ಮದಿಂದ, ಆ ಸಂದರ್ಭದಲ್ಲಿ ನೀವು ಕೊಟ್ಟಂತ ಶಾಪ ಸರಿ. ಅವ್ರೇನು ತೊಂದರೆ ಕೊಟ್ಟಿಲ್ಲ, ಹಿಂದಿನ ಲೆಕ್ಕಾಚಾರ ಇತ್ತು, ಏನೋ ತೊಂದರೆ ಕೊಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, ಆ ಟೈಮಲ್ಲಿ ನಿಮ್ಮ ಶಾಪ ಸರಿಯಾದದ್ದು ಅಲ್ಲ. ಹೀಗೆ ತನ್ನನ್ನ ತಾನು ತಿಳಿದುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟ ಮಂತ್ರದಂತ ಮತ್ತೆ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಅಂಗಡಿಯಲ್ಲಿ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಪಡೆದು ಇವರುಗಳ ಕೈಗೂಡೋದು ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. Phone number six three six four two zero five zero seven eight. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.